ಈಸ್ಕೊಂಡೋಗುವಾಗ ಚೆನ್ನಾಗಿ ಈಸ್ಕೊಂಡೋಗ್ತಾರೆ. ಕಣ್ಣೀರು ಸುರಿಸಿ ನಮ್ಗೆ ಆ ಕಷ್ಟ ಈ ಕಷ್ಟ ಅಂತ ಈಸ್ಕೊಂಡೋಗಿರೋ ದುಡ್ಡನ್ನ ವಾಪಸ್ ಕೊಡೋಕೆ ಕಷ್ಟ. ಇವನು ಯಾವ ಕಾಲದಾಗ ಹೋದನೋ. ಬೆಳಗ್ಗೆನೇ ಹೋಗಿ ಬಿರಿನ ಎಲ್ಲ ವಸೂಲು ಮಾಡ್ಕೊಂಬಾರ ಅಂತ ನಾನು ಹೇಳಿದ್ರೆ ಎಲ್ಲೋದ್ರೆ ಅಲ್ಲೇ ಇದ್ದು ಬಿಡ್ತಾನೆ. ಯಾರು ಈ ಮಕ್ಕಳು ಹಿಂಗೆ ಬರ್ತಾವ್ರೆ? ಏಯ್, ಯಾರು ನೀವು? ಹಾಂ, ಅಲ್ಲೇ ನಿಂತ್ಕೊಳ್ರಿ, ಅಲ್ಲೇ ನಿಂತ್ಕೊಳ್ರಿ. ಯಾರು ನೀವು?
ಅದಕ್ಕಿಂತ ಯಾರು ಈ ಅಜ್ಜಿ? ತಿವಪ್ಪ ತಾತನಿಲ್ಲ, ಅವ್ರ ತಂದಿ ತಂದಿ. ಏಯ್, ತಿವಪ್ಪ ತಾತಂಕ ಈಡ ಮಜ್ಜಿ ನಾಳ ಮಜ್ಜಿ ತಂದಿ ಯಮ್ಮನಲ್ಲ. ಅಯ್ಯೋ, ಅದೆಲ್ಲ ನಿನ್ಗೆ ಗೊತ್ತಿಲ್ಲ. ತಿವಪ್ಪ ತಾತನ ತಂದಿ ಯಮನ. ನಾಳೆ ಯಾವತ್ತು ನೂರ ಇಲ್ಲ ಯಮನ. ಹ್ಞೂ, ಇವಾಗ ನೂರು. ಏನಮ್ಮ ಬಡ್ಡಿ ಬಂಗಾಡಿ?
ಏನು ಏನಂದಿದ್ದ?
ಬಡ್ಡಿ ಬಂಗಾಳಮ್ಮ ಅವರೇ ಅಂದೆ ನಾನು.
ಹಂಗಂದ? ಏನು ಏನು ಸಮಾಚಾರ? ಏನಕ್ಕೆ ಬಂದಿರೋದಿಲ್ಕ? ಹಾಂ, ಯಾರ ನೀವು?
ನಾವು ಹಿಂದೆ ಒತ್ತಾಡಿ ಒತ್ತೆ ಹತ್ತಿತಾಯ್ತು, ಅದಕ್ಕೆ ಊಟ ಬೇಕು ಅಂತ ಬಂದಿದೆ.
ಲೇ, ಇದೇನು ಧರ್ಮಛತ್ರ ಅನ್ಕೊಂಡಿದ್ದೀರಾ ನಿಮ್ಗೆ ಊಟ ಹಾಕಕ್ಕ? ಧರ್ಮಛತ್ರ ಅನ್ಕೊಂಡಿದ್ದೀರಾ ನಾವು ಊಟ ಹಾಕಕ್ಕ? ನಡೀರಿ ಇಲ್ಲಿಂದ, ನಡೀರಿ, ನಡಿಬೇಕು. ಓ, ಇವ್ರಿಗೇನು ಧರ್ಮಛತ್ರ ಅಂತ ಅಲ್ಲಿ ಬೋರ್ಡ್ ಹಾಕೋರೇನೋ? ಒಳಗೆ ಬಂದವು ತಡೀವು. ಒಂದು ಹೊತ್ತು ಊಟ ಹಾಕ್ಬಿಟ್ರೆ ಆಮೇಲೆ ಇಲ್ಲೇ ತಿಕ್ಕಾಣೆ ಹಾಕಿದ್ರೆ ದಿನ ಎಲ್ಲಿಂದ ತಂದಾಕ ನಿಮ್ಗೆ? ಎಲ್ಲಿಂದ ತಂದಾಕನ? ನಡೀರ ಇಲ್ಲಿಂದ.
ಅಯ್ಯ, ಒಂದೊತ್ತು ಊಟ ಹಾಕಿ ಅಮ್ಮ ಏನ್ ಅಂತ ಇದೆಯಾ?
ಓ, ಏನು ಏನು ಮಾತಿಗೆ ಜಾಸ್ತಿ ಆದ್ವಾ? ಚಾಟಿ ತಗೊಂಡು ಬೀಸಿದ್ರೆ ಬರ್ರೇ ಬಂದಬೇಕು. ಹೆಂಗು ಬಟ್ಟೆಗೆ ಹಾಕೊಂಡಿಲ್ಲ.
ಹ್ಞೂ, ಬೀಳ್ತಿದ್ಯಾ ಬೀಳ್ತಿದ್ಯಾ ನೀನು? ಹ್ಞೂ, ಕಾಂಚಾಗ ಬೀಳ್ತಿದ್ಯಾ?
ವಾ, ನಿಮ್ಮನ್ನ ಇಷ್ಟೊತ್ತು ಇಲ್ಲಿ ನಿಲ್ಸಿದ್ನಲ್ಲ, ನಂದೇ ತಪ್ಪು. ನಡೀರಿ ನಡೀರಿ ಆಚೆಗೆ.
ಅಜ್ಜಿ, ಊಟ ಕೊಡೋಕೆ ಒತ್ತೆ ಜಾಸ್ತಿ ಹತ್ತಿತಾದೆ.
ಯಾರ ನಿನ್ ಕತ್ತಿ? ಯಾರು ನಿನ್ ಕತ್ತಿ? ಹಾಂ, ಅಜ್ಜಿ ಅಂತ ಕುಕ್ಕುದು.
ಇನ್ನೇನಂತ ಕುಯ್ಯಕು?
ಅಮ್ಮ ಅವರೇ ಅಂತ ಕೂಗ್ಬೇಕು.
ಹ್ಞೂ ಅಮ್ಮವ್ರೆ, ಊಟ ಹಾಕೋದು ನಂಗೆ ಒತ್ತೆ ಹತ್ತಿತಾದೆ.
ಹಂಗೆ ಬರ್ರಿ ದಾರಿಗೆ, ಅಲ್ಲೇ ಕೂತ್ಕೊಳ್ರಿ, ಕೂತ್ಕೊಳ್ರಿ ಅಲ್ಲೇ.
ಅಯ್ಯೋ, ಇವಳೇನು ಈ ತಾತೈತಲೆ ಭಗವಂತ.
ಲೇ, ಯಾವನ ಬಟ್ಟೆಗ್ಲಿಲ್ಲ ನಿಮ್ಮ ಮನೆಗ? ಹಾಂ, ಬಟ್ಟೆಗ್ಲಿಲ್ಲ?
ಅವೇ ಅವೇ ಬರ್ತಿಲ್ಲ. ಹ್ಞೂ, ದಾಟಿನ ಅವೇ, ನಾನು ಹಾಕನಲ್ಲ.
ಯಾಕೆ ಹಾಕೋಣಲ್ಲ? ಯಾಕೆ ಹಾಕೋಣಲ್ಲ ಅಂತ ಕೇಳ್ತಾ ಇರೋದು?
ಏನೋ ನಂಗೆ ತತ್ತ ಬಟ್ಟೆ ಹಾಕೊಳಕ, ಅದಕ್ಕೆ ಹಾಕನಲ್ಲ ನಾನು.
ಲೇ ಲೇ ಚಂದ್ರಿ, ಚಂದ್ರಿ, ರಾತ್ರಿಯಿಂದ ಅನ್ನ ಅದೇನ ಎತ್ಕೊಂಬಂದು ಮಕ್ಳಿಗೆ ಕೊಟ್ಟು ಕಳ್ಸೆ. ಅದೇನ ರಾತ್ರಿ ಮಿಕ್ಕಿರೋ ಅನ್ನ?
ಅಯ್ಯ, ಇವಾಗ ಮಾಡಿರೋದು ಇಕ್ಕ ಅಮ್ಮ, ನಾ ತಿಂದೆ ತಿನ್ನಕತ್ತದ?
ಹೇ, ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳ, ನಿಂತ್ಕೊಬೇಕು ಬಾಯ್ ಮುಚ್ಕೊಂಡು.
ಅಯ್ಯೋ ಆಯ್ತು, ನಿಂತ್ಕೊಂಡಿರೋದಮ್ಮ. ಇವಾಗ ಏನಲ್ಲ ಮಾರ್ಕೊರು ಬಿತ್ತಿ ಬಿತ್ತಿ ಏನ್ ನಾ ತಿಂದನ ತಿನ್ನಕತ್ತದ ಹೇಳು.
ಲೇ, ರಾತ್ರಿ ತಂಗಳು ಕೊಡ್ತೀವಿ, ತಿಂತೀರಾ ಬಿಡ್ತೀರಾ? ಸುಮ್ಮನೆ ಮಾತು ಬೇಕಾಗಿಲ್ಲ.
ಹ್ಞೂ, ತಡಿ ಅತ್ತಿ, ಯಾವ್ದೋ ಒಂದು ತೋರತ್ತೆ.
ಹೇಯ್, ತಿರ್ಗಾ ಅಜ್ಜಿ ಅಂತ ಇದೆಯಾ?
ಹ್ಞೂ, ತಡಿ ಅಮ್ಮವ್ರೆ.
ಊಟ ಕೊರಿ.
ಅಲ್ಲೇ ಕುತ್ಕೊಂಡ್ರಿ, ಅಲ್ಲೇ ಒಂದು ಅಂಚ ಕುತ್ಕೊಬೇಕು, ಮೇಲಕ್ಕೆ ಬರ್ಕುಡ್ದು.
ಅಯ್ಯ ಬಂದಿಡ ಅಂತ ಹೌದಾತದ? ಅಯ್ಯ ನೀನೇ ಅಮ್ಮ ಹಿಂದಾತ್ಯಾ? ಇನ್ನ ನಮ್ಮ ಮನೆಗಿದ್ದಾಗ ದುಡ್ಡು ತಾತಲ್ಲ ನಿಂತ ದಂದಿಗೆ ಇದ್ದಿಡ, ಇನ್ನ ಏನ್ ಆಗ್ತಾ ಇದ್ದ?
ಏನೇನದ ನಿಮ್ಮನೆಗ?
ನಮ್ಮನೆಗ ದಂದಿಗಳ ಬಂಗಾರ ಕಾತುಳು ಎಲ್ಲಾನು.
ನೀ ನೋಡಿದ್ರೆ ಹಿಂಗಿದ್ಯಾ, ನಿಮ್ಮ ಮನೆಗೆ ಬಂಗಾರ ಕಾಸು ಇರ್ತಾವ? ಹಾಂ ಲೇ ಚಂದ್ರಿಯ, ಚಂದ್ರಿಯ, ಇವಳು ಸಾಮಾನ್ಯವಾಗಿ ಕದ್ಲಲ್ಲ.
ಅತ್ತೆ.
ಬಾರ ಲೇ, ಬಾರ ಇಲ್ಲಿ.
ಅತ್ತೆ.
ಐ ಅವ್ಯಾವ ಎರಡು ಮಕ್ಕಳು ನೋಡು, ರಾತ್ರಿಂದ ಅನ್ನ ರಾತ್ರಿಯಿಂದ ಸಾರದ.
ಹ್ಞೂ ಅತ್ತೆ.
ನಿಂಕರು ಅಷ್ಟಿಕ್ಕ ಆಯ್ತಾ? ನಿಂಕರು ಅಷ್ಟಿಕ್ಕೊಂಡು ಆ ಮಕ್ಳಿಗೆ ಅಷ್ಟು ಕೊಡು. ನೀನು ಇವಾಗ ಮಾಡಿರೋ ಊಟ ತಿನ್ಬೇಡ, ತಂಗ್ಳೆ ತಿನ್ನು, ಏನು ಪರವಾಗಿಲ್ಲ, ಹೊಟ್ಟೆ ಏನು ಅಳ್ಸೋಗಲ್ಲ.
ಹ್ಞೂ ಸರಿ ಅತ್ತೆ.
ಆ ಮಕ್ಳಿಗೆ ಅಷ್ಟು ಸಿಕ್ಕು ತಂದು ಯಾವ ಬಂದವು ತಿರ್ಕೊಂತೀನಿ ನಾವು.
ಪುಟ್ಟ, ಏ ಪುಟ್ಟಿ, ಬರ್ರಿ ಒಳಕ, ಊಟ ಕೊಡ್ತೀನಿ ಬರ್ರಿ.
ಬೇಡ ಬೇಡ ಬೇಡ, ಇಲ್ಲೇ ಇರಲಿ. ಯಾರೋ ಏನು ಕತೆನೋ, ಯಾಕೆ ಬೇಕು, ಇಲ್ಲೇ ಇರಲಿ ಇಲ್ಲೇ ಇರಲಿ, ಒಳಕ್ಕೆ ಬರೋದೇ ಬೇಕಾಗಿಲ್ಲ. ಹೋಗೋಗು, ಎತ್ಕೊಂಬೋಗು, ನಿಂತ್ಕೊಂಡು ನೋಡ್ಕೊಂಡವಳೆ. ನಿಂಕಂತೂ ಆ ಭಾಗ್ಯ ಇಲ್ಲ, ಮಕ್ಕಳನ್ನೇರೋ ಭಾಗ್ಯ. ಆ ಮಕ್ಕಳು ನೋಡ್ಕೊಂಡು ನಿಂತ್ಕೊಂಡಿದ್ಯಾ? ಲೇ ಮುದವೆ.
ಅತ್ತೆ.
ಅಯ್ಯ ನೀನು ಬಾಯಕ ಮುನ್ನಾಕ, ಆ ಮಕ್ಕಳು ನೋಡ್ಕೊಂಡು ನಿಂತ್ಕೊಂಡಿದ್ದೆಲ್ಲ ಊಟ ತಂದ್ಕೊಡು ಅಂತ ನಾನಂದ್ರೆ ನೋಡ್ಕೊಂಡು ನಿಂತಳ್ ತಡಿ. ಐ ಅಲ್ಲೇ ಎಲ್ಲ ನಂಚ ಕೂತ್ಕೊಂತ ಹೇಳಿಲ್ಲ ನಾನು. ಹಾಂ
ಆದಿಗಂತಡ ಶಿವಪ್ಪ ತಾತನ್ ತಂದೆ ಅಂತೀಯ, ಏನ್ ನನ್ನ ಹಿಂದಾಗ್ತಲೆ? ಹ್ಞೂ ಅದಂದೆ ತೂತನ ನರಿ.
ಏನೇ ನಿನ್ನ ಹೆಸರು?
ನನ್ನ ಹೆಸರು ಚೈತನ್ಯ.
ಯಾವ್ದ್ರದ ಒಂದು ಹೆಸರು. ಲೇ ನಿನ್ನ ಹೆಸರೇನ ಗುಂಡ?
ನನ್ನ ಹೆಸರು ಆದಿ ಚೈತನ್ಯ.
ಹಾಂ ಸರಿ ಸರಿ. ಯಾವೂರು?
ನಮ್ದ ದೂರ ಊರು.
ಏನಕ್ಕ ಬಂದಿರೋದು?
ನಿಮ್ಮನೆಗೆ ಬಂದಿರೋದು ನಾವು, ಬತ್ತಿ ಬಂಗಾರಮ್ಮನ ಮನೆಕ.
ಬಡ್ಡಿ ಬಂಗಾರಮ್ಮ ನಾನೇ. ನೀವ್ಯಾರೋ ನಾನು ನೋಡೇ ಇಲ್ಲ, ಇವತ್ತೇ ನೋಡಿರೋದು.
ನಾವತ್ತ ಇವತ್ತ ನೋಡಿರೋದು ನಿನ್ನ. ಎಲ್ಲ ನಿಮ್ಮ ಯಜಮಾನ್ರು ಕಾಣ್ತಾನೆ ಇಲ್ಲ.
ನಾ ಮೇಜಮಾನ್ ಕತೆ ಕಟ್ಕೊಂಡು ನಿಂಗೇನ ಆಗ್ಬೇಕು?
ಅಯ್ಯೋ ಈತ ಬಾಯಿ ಮಾತಾಡಿಲ್ಲ, ಅಯ್ಯಪ್ಪ ನಾವು ಒತ್ತಿ ಒಂದ್ ಪಾದ ತೇಕೊಂಡಿದ್ದಾನೆ ಬಿಡು. ಏನಿತ್ತು ಬಾಯಿ ಮಾರದೆ ಯಾರನ ಇರ್ತಾರ? ಆ ಯಾರು ಬರ್ತಾರೆ ಈ ತಾತದ ಹತ್ರ?
ಹೇಯ್ ಬಾಯ್ ಮುತ್ಕೊಂಡಿರ್ಬೇಕಾ?
ನಾವ್ ಆಗ ಬಾಯಿ ಚಂದ ಇದ್ದಿದ್ದು ನೀನೇ ಮಾತಾಡ್ತಿದ್ ನಮ್ಮನ್ನ.
ರಾತ್ರಿಯಿಂದ ಅನ್ನ ಹಾಕೊಂಬರಕ್ಕೆ ಇಷ್ಟೊತ್ತು ಬೇಕಾ? ಅಯ್ಯೋ ಭಗವಂತ, ಈ ಮೂದೇವಿ ಅದೆಲ್ಲ ಕಾಯ್ಕೊಂಡಿದ್ಲು ಅದೇನೋ.
ಅಯ್ಯಮ್ಮನ್ ಮೂರೇವಿ ನೀನು ಮಾದೇವಿ.
ಬೋಲ್ ಮಾತಾಡ್ತೀಯಲ್ಲೇ ನಿನ್ಲೆ?
ಹ್ಞೂ ಮಾತಾಡ್ತೀನಿ ಮಾತಾಡ್ತೀನಿ ನಾನು.
ತಿರ್ಕೊಂತೀನಾದ್ರೂ ಬೋಲ್ ದಿಮಾಕಿದ್ದಂಗದೆ ನಿಂಕ.
ಅಯ್ಯೋ ನಾವೇನ್ ತಿಳ್ಕೊಂತಿನ್ನಲ್ಲ ಅಲ್ಲ ಅಮ್ಮ, ನಮ್ಮ ತಾತನ ಟ್ಯಾನ್ ಬೊಗಡು.
ಶಾಣಬೋಗ್ರು ಯಾವ ಊರ್ಗ?
ಯಾವ್ದೋ ಒಂದು ಊರ್ಗ.
ಮತ್ತು ನೀವ್ಯಾಕ ಮನೆ ಬಿಟ್ಟು ಓಡ್ ಬಂದಿದ್ದೀರಿ? ಹಾಂ
ದಾರಿ ತಪ್ಪಾಯ್ತು. ಹ್ಞೂ ದಾರಿ ತಪ್ಪಾಯ್ತು, ಅದಕ್ಕೆ ಬಂದಿತ್ರೆ.
ಹ್ಞೂ ತಿನ್ಬಿಟ್ಟು ಜಾಗ ಖಾಲಿ ಮಾಡ್ರಿ. ಇಲ್ಲಿ ಕೊಡ್ತಿಲ್ಲ ಜಾಸ್ತಿ ಹೊತ್ತು ನಮ್ಮ ಮನೆಗೆ.
ಅಯ್ಯೋ ಇವತ್ತಿದ್ದಿದ್ ನಾಳೆ ಓದ್ತಿಡೆ ಬಿಡು ಅಜ್ಜಿ. ಓ ತಪ್ಪಾಯ್ತು, ಇವತ್ತಿದ್ದಿದ್ ನಾಳೆ ಓದ್ತಿಡೆ ಬಿಡು ಅಮ್ಮಾಳೆ.
ಇಲ್ಲಿ ಜಾಗ ಇಲ್ಲ, ಜಾಗ ಇಲ್ಲ, ಬೇರೆ ಯಾರು ನಮ್ಮ ಮನೆಗೆ ಇರಂಗಿಲ್ಲ. ತಿಂದ್ಬಿಟ್ಟು ಆ ಜಾಗ ಖಾಲಿ ಮಾಡ್ತಾ ಇರಬೇಕು.
ಅಯ್ಯೋ ಬತ್ತಿ ಬಂದಾಳಮ್ಮ, ಯಾಕೆ ಹಿಂದೆಲ್ಲ ಆಗ್ತಾ ಇದೀಯ ನೀನು? ಅಯ್ಯಪ್ಪ
ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ, ಜಾಗ ಖಾಲಿ ಮಾಡಬೇಕು. ಇಷ್ಟೊತ್ತೇನೆ? ಹಾಂ
ತಿನ್ರಿ.
ಲೇ, ಏನು ತಂಗ್ಲಾನ ಎಲ್ಲ ಅವ್ರಿಗೆ ಹಾಕೊಟ್ಬಿಟ್ಟಂಗಿದ್ಯಾ? ನಿಂಕೆಲ್ಲ ಅನ್ನ?
ಹಾಂ, ನಂಗ ಆಯ್ತತ್ತೆ, ಆಮೇಲೆ ತಿಂತೀನಿ ನಾನು. ತಿನ್ನಿಸ್ಲ ನಾನು?
ಹಾಂ ಲೈ, ಎದೆ ಮಗ, ಎದೆ ಮೇಲ್ಕ ಹೋಗಿ ಮನೆಗೆ ಹೋಗಿ ಕೆಲಸ ಮಾಡೋಕೋ. ಯಾರಿಗೋ ಏನೋ ಮಕ್ಕಳು ಅವು ಮುಂದೆ ಕೂತ್ಕೊಂಡು ತಿನ್ಸ್ಲಾ ಅಂತವಳೆ. ಅಯ್ಯೋ ಗ್ಯಾಂಗ್ ಗೆಟ್ಟಿನ್ಸೆ, ಎದಳ ಮೇಲಕ್ಕೆ ಕೆಲಸ ಮಾಡೋಕೆ.
ಮಾಡ್ತೀನತ್ತೆ ಕೆಲಸ. ಅಷ್ಟೊತ್ತಿ ಮಕ್ಕಳು ನೋಡ್ಕೊಂಡಿರ್ತೀನಿ.
ಎದ್ದೇಳ್ಬೇಕೋ ಇಲ್ಲಿಂದ, ಇಲ್ಲಾಂದ್ರೆ ಬೀಳ್ತಾವೆ ಏಟುಗಳು.
ನಿಮ್ಮ ಅಪ್ಪ ಅಮ್ಮನೆಲ್ಲ ಅವರಾ?
ಅವರೇ ಅವರೇ, ನಮ್ಮ ಅಪ್ಪ ಅಮ್ಮ, ಆಮೇಲೆ ಅಜ್ಜಿ ತಾತ ಅಣ್ಣ ಎಲ್ಲರೂ ಅವರೇ. ನಮ್ಮ ಮನೇನೂ ಐತೆ.
ಮತ್ತೆ ಯಾಕೆ ಇಲ್ಲಿಗೆ ಬಂದಿರೋದು ನೀವು? ಹಾಂ,
ದಾರಿ ತಪ್ಪಾಯ್ತು ನಮ್ಗೆ ಊರಿಗೆ ಹೋಗಕ್ಕ, ಅದಕ್ಕೆ ಬರ್ತಾ ಇರಿ ನಿಮ್ಮ ಮನೆ ತಂತು ಊಟ ತಿನ್ನಿತ ಆಮೇಲೆ ಹೋಗೋಣ ಅಂತ ಬಂದಿದೆ. ಬಂಗಾರಮ್ಮ ಅವ್ರನ್ನ ನೋಡಿದ್ದು ಇನ್ನೂ ಒಂದ್ ದಿವಸ ಎರಡು ದಿವಸ ಇಲ್ಲೇ ಇರೋಣ ಅಂತ ಅನ್ಕೊಂಡಿದ್ದೀರಿ.
ಓ ಧರ್ಮಶಾಸ್ತ್ರ ಬಂಗಾರಮ್ಮನ ಮನೆ, ಬಡ್ಡಿ ಬಂಗಾರಮ್ಮನ ಮನೆ ಧರ್ಮಶಾಸ್ತ್ರ ಆಗೋಗ್ಬಿಟ್ಟದೆ ಎಲ್ಲಾರ್ಗೂ. ತಿಂದುಬಿಟ್ಟು ಎದ್ದೇಳಿಲ್ಲ ಅತ್ತ ಇಲ್ಲೇ ಇರ್ತಾರಂತೆ ಇಲ್ಲೇ.
ಇರ್ರಿ ಇರ್ರಿ, ಎರಡು ದಿವಸ ಅಲ್ದಿರ ಒಂದು ವಾರ ಇರ್ರಿ.
ಇವಳ ಇವ್ರ ಅಪ್ಪನ ಮನೆಯಿಂದ ಬಂಡಿಗೆ ಬಂಡಿಗೆ ತಂದವಳೆ, ಬೇಕಾದ್ದು ಮಾಡಿ ಮಾಡಿ ಆಗ್ತಾಳೆ. ಇರ್ರಿ ಇಲ್ಲೇ. ಹೇಳ್ತಾ ಇರೋದು ನೋಡು ಹೆಂಗೆ ಹೇಳ್ತಾವಳೆ. ಐ ಎದ್ದೇಳ ಮೇಲಕ್ಕೆ, ತಿಂದ್ಬಿಟ್ಟು ಅವ್ರ ತಟ್ಟೆಗಳಲ್ಲಿ ಇಟ್ಬಿಟ್ಟು ಹೋಗ್ತಾರೆ. ಎದೆ ಮೇಕ ಹುಂಚೆಹಣ್ಣು ಹಾಕಿ ಉಜ್ಜಿ ಒಳಕಿಕ್ಕ.
ಮಕ್ಕಳು ನೋಡತ್ತೆ ಎಷ್ಟು ಮುದ್ದು ಮುದ್ದಾಗವ್ರೆ. ಯಾರೋ ದೊಡ್ಡ ಮನೆಯವ್ರು ಇರ್ಬೇಕತ್ತೆ. ಮಕ್ಕಳು ಚೆನ್ನಾಗವ್ರೆ ನೋಡಕ್ಕ. ಹಾಂ,
ದೊಡ್ಡ ಮನೆಯವರು ಚಿಕ್ಕ ಮನೆಯವರು ಅದೆಲ್ಲ ಕತೆ ಬೇಕಾಗಿಲ್ಲ. ನೀನು ಫಸ್ಟ್ ಇಲ್ಲಿಂದ ಎದ್ರೆ ಸರಿ, ಇಲ್ಲಾಂದ್ರೆ ಈ ಕಡೆಯಿಂದ ಬೀಳ್ತಾವೆ ನಿಂಗೆ ಏಟುಗಳು.
ಅಯ್ಯೋ ಬದ್ದಿ ಬಂಗಾರಿ, ಯಾಕೆ ಹಂಗ್ ಬೋಕಂತ ಐತೆ ಯಾವಿಂದ ಬಾಯಿ ಚಂದಿದೆ ಏನೋ ಒತ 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 అని ಬೂಕಂತ ಇರ್ತಾಳೆ ನಮ್ಮ ಅಂಚಿ ಚಂದೆ. ಅಬ್ಬಬ್ಬಬ್ಬ, ನಮ್ಮ ಅಂಚಿಜಿ ಒಳ್ಳೆಯವಳ, ನೀನೇ ನಿಂಗೆ ಬೂಕಂಡ್ ಬೂಕಂಡ್ ಸಾಯ್ತಾ ಇದೀಯ. ಯಾವಾಗಿಂದ ನಾನು ಬನ್ನಾಗಿಂದ ನೋಡ್ತಾನೇ ಇದ್ದೀನಿ, ಸಾಯ್ತಾ ಇದೀಯ ಅಂದೆ.
ನಮ್ಮನೆಗೆ ಇದ್ದು ಬಿಡ್ರಿ, ನಾನೇ ಸಾಕಂತೀನಿ ನಿಮ್ಮನ್ನ.
ಇದು ಬಿಡ್ರಿ ಇವಳ ಮನೆಗೆ, ಇವಳ ಅಪ್ಪನ ಕಟ್ಸ್ಕೊಟ್ಟವನೆ ಬಂಡವಾಳ ಹಾಕಿ. ಓಹೋ ಹೋ, ಇವಳಿಗೆ ಕೂಲ್ ದಂಡ್ಗ ಗೊಡ್ಡೋ ಸುಖ ಮೇವಾಗ್ತಂಗದೆ. ಮದುವೆ ಆಗಿ ಏಳೆಂಟು ವರ್ಷ ಆಯಿತು, ಇವತ್ಕೊಂದು ಮಗು ಇಲ್ಲ.
ಅಯ್ಯೋ ಬೇದಾಳು ಮಾಕಂಗನ. ಹ್ಮ್ ಅದು ಒತ್ನೀರ್ಗೆ ಒಂದು ಕಪಳಕ್ಕನ ಒತ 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 ಅಂತ ಇರ್ತಾಳೆ ಬದ್ದಿ ಬಂಗಾಡಿ ಅವಳು.
ಏಯ್, ನಮ್ಮೂರಾಗ ನನ್ನ ಎದುರು ನಿಂತು ಮಾತಾಡೋಕ್ಕೆ ದಿಗ್ಲು ಬೀಳ್ತಾರೆ. ಯಾವನ ನೀನು? ಎದಳ ಮೇಲಕ್ಕೆ. ಏಯ್, ಅವನ ಕೈಯಾಗಿನ ತಟ್ಟೆ ಕಿತ್ಕಳೆ, ಕಿತ್ಕಳೆ ಅವನ ಕೈಯಾಗಿನ ತಟ್ಟೆ.
ಅತ್ತೆ ಪಾಪ ಚಿಕ್ಕ ಮಕ್ಕಳು ಊಟ ತಿಂತವ್ರೆ, ತಿನ್ಲಿ ಬಿಡತ್ತೆ. ಪಾಪ ಹೊಟ್ಟೆ ಹಸುವಂತ ಬಂದವ್ರೆ.
ಎಷ್ಟು ಮಾತಾಡ್ತಾರೆ ನೋಡ್ದೇನೆ.
ಏಳೆ ಮಕ್ಳಿಗೆ ಏನು ತಿಳಿತದತ್ತೆ, ಬಿಡತ್ತೆ ಪಾಪ. ಅವ್ರ ಮೇಲೆ ಯಾಕೆ ಹಾಗೆ ಸಾಧಿಸ್ತೀಯಾ?
ಏಯ್, ಗಪ್ ಗಪ್ ಅಂತಿದ್ರೆ ತಿನ್ಬೇಕು, ಗಪ್ ಗಪ್ ಅಂತ ತಿಂದ್ಬಿಟ್ಟು ಜಾಗ ಖಾಲಿ ಮಾಡಿಬಿಡ್ಬೇಕು. ಇಲ್ಲಿ ಇದ್ದೀರಂದ್ರೆ ಬೀಳ್ತಾವೆ ಏಟುಗಳು.
ಹ್ಞೂ ಬೀತ ಬೀತ ಬೀತವೆ.
ವಾ, ಇವಂದೇನೋ ಜಾಸ್ತಿ ಆಯ್ತು. ಲೈ ಲಚ್ಚಂದ್ರಿ, ಎದ್ದೇಳ ಮೇಲಕ್ಕೆ ಇಲ್ಲಿಂದ, ಎದ್ದೇಳ ಮೇಲಕ್ಕೆ.
ಅಯ್ಯೋ ನಿನ್ ತಲೆ ಮೇಲೆ ಕೂತಾನಲ್ಲ ಬಂಗಾರಿಯ, ಪಾಪ ನೆಲ ಮೇಲೆ ಕೂತಾನಲ್ಲ ಕಲ್ಲಿಡಿ, ಯಾಕೆ ಆಟ ಆಡ್ತಾ ಇದ್ದೀಯಾ? ಎಲ್ಲ ಅಂತ ಬುದ್ಧಿನ ಅಂತತಿ ಒಳ ಅಂತಲ್ಲ, ಅದಕ್ಕೆ ಅಂತತಿ ಬುದ್ಧಿಲ್ಲ, ತಡ ಜಮನ್ ಬುದ್ಧಿಲ್ಲ.
ಏನದು?
ಏನಿಲ್ಲ, ಚಿಂತೆ ಚಿಂತೆ. ನಿನ್ ಚಿನ್ನವ ಬರ್ಕೊಂಡ್ ಬರ್ಕೊಂಡ್ ಪ್ರಾಣ ಗಿನ ಹೋಗ್ಬಿಟ್ಟತ್ ಹೋದು.
ಮುಂದುವರಿಯುವುದು.